ರವರೇ, ಈ ವಿಧಾನಸಭಾ ಕ್ಷೇತ್ರದ ಯುವಕರು ಮತ್ತು ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪ್ರಿಯ ಕೃಷ್ಣರವರೇ, ಬಿಬಿಎಂಪಿ ಕಮಿಷನರ್ ಆದಂಥ ಶ್ರೀ ಮಹೇಶ್ವರ ರಾವ್ರವರೇ, ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆದಂಥ ಶ್ರೀಮಂತ್ ಕುಮಾರ್ ಸಿಂಗ್ ಅವರೇ, ಇಲ್ಲಿ ಆಗಮಿಸಿರುವ ಎಲ್ಲ ನಾಗರಿಕರು, ಬಂಧು ಮಿತ್ರರೇ, ಮಾಧ್ಯಮ ಮಿತ್ರರೇ ಹಾಗೂ ಪೊಲೀಸ್ ಅಧಿಕಾರಿಗಳೇ, ಯಾವುದೇ ಸಮಾಜದಲ್ಲಿ ಅಥವಾ ಯಾವುದೇ ರಾಷ್ಟ್ರ ಅಥವಾ ಯಾವುದೇ ಒಂದು ರಾಜ್ಯ ಅಭಿವೃದ್ಧಿ ಹೊಂದಬೇಕಾದ್ರೆ ಅಲ್ಲಿ ಒಂದು ಸುರಕ್ಷಿತ ವಾತಾವರಣ ಬಹಳ ಅವಶ್ಯಕತೆ ಇರ್ತದೆ. ಯಾಕಂದ್ರೆ ಎಲ್ಲಿ ಅಭಿವೃದ್ಧಿ ಆಗ್ಬೇಕು ಅಲ್ಲಿ ಸಮಾಜದಲ್ಲಿ ಅಶಾಂತಿ ಇದ್ರೆ ಅಲ್ಲಿ ಯಾವ ಕಾರಣಕ್ಕೂ ಅಭಿವೃದ್ಧಿ ಅಥವಾ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಈಗ ಉದಾಹರಣೆಗೆ ನಾವು ಪಾಶ್ಚಿಮಾತ್ಯ ದೇಶಗಳು ನಾವು ನೋಡಬಹುದು. ಪಾಶ್ಚಿಮಾತ್ಯ ದೇಶಗಳಲ್ಲಿ ಸ್ವಲ್ಪ ಭದ್ರತೆ ವ್ಯವಸ್ಥೆ ಮತ್ತು ಶಾಂತಿ ಸುವ್ಯವಸ್ಥೆ ಬಹಳ ಚೆನ್ನಾಗಿರೋದ್ರಿಂದ ಆ ದೇಶಗಳು ಬಹಳ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಹೊಂದಿ ಪ್ರಪಂಚದಲ್ಲಿ ಡೆವಲಪ್ಡ್ ನೇಷನ್ ಆಗಿ ಇವತ್ತು ಹೊಮ್ಮಿದ್ದಾರೆ. ಆದರೆ ಬಹಳಷ್ಟು ದೇಶಗಳು, ಈಗ ಸುಡಾನ್ ಉದಾಹರಣೆ ತಗೊಬಹುದು ಅಥವಾ ಅಫ್ಘಾನಿಸ್ತಾನ್ ಅಥವಾ ಇನ್ ಬೇರೆ ದೇಶಗಳು ಎಲ್ಲಿ ಅಶಾಂತಿ ಇದೆ ಅಂತ ದೇಶಗಳು ತಾವು ನೋಡಿದ್ರೆ ಅಲ್ಲಿ ಯಾವುದೇ ಒಂದು ಭದ್ರತೆ ವ್ಯವಸ್ಥೆ ಇಲ್ಲ, ಯಾವುದೇ ಸೆಕ್ಯೂರಿಟಿ ಇಲ್ಲ. ಯಾಕಂದ್ರೆ ಯಾರಿಗೋಸ್ಕರ ಭದ್ರತೆ ಆಗುತ್ತೆ? ಅವ್ರ ಮನುಷ್ಯ, ಅವ್ರ ಸಾರ್ವಜನಿಕರ ಪ್ರಾಣ, ಆಸ್ತಿ ಪಾಸ್ತಿ ರಕ್ಷಣೆಯ ಭಾವನೆ ಇರ್ಲಿಲ್ಲ ಅಂದ್ರೆ ಅಲ್ಲಿ ಬೆಳವಣಿಗೆಗಾಗಿ ಅಥವಾ ದುಡಿಯೋದಕ್ಕೋಸ್ಕರ ಅಥವಾ ಡೆವಲಪ್ಮೆಂಟ್ಗೋಸ್ಕರ ಒಂದು ಉತ್ಸಾಹನೂ ಸಹ ಬರೋದಿಲ್ಲ. ಸೊ ಅದರಿಂದ ಬಹಳ ಮುಖ್ಯವಾಗಿ ಯಾವ್ದಾದ್ರೂ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಹೊಂದಬೇಕಾದ್ರೆ ಅಲ್ಲಿ ಶಾಂತಿ ಸುವ್ಯವಸ್ಥೆ ಬಹಳ ಚೆನ್ನಾಗಿರ್ಬೇಕಾಗ್ತದೆ. ಈ ಒಂದು ಜವಾಬ್ದಾರಿ ಪೊಲೀಸ್ ಇಲಾಖೆಗೆ ಇದೆ. ಅಂದ್ರೆ ಯಾವುದೇ ಒಂದು ರಾಜ್ಯದಲ್ಲಿ ಅಥವಾ ಯಾವುದೇ ಒಂದು ಭಾಗದಲ್ಲಿ ಒಂದು ವ್ಯವಸ್ಥಿತವಾದ ಒಂದು ಒಳ್ಳೆ ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡುವಂತ ಜವಾಬ್ದಾರಿ ಪೊಲೀಸ್ ಅವ್ರದ್ದು, ಪೊಲೀಸ್ ಇಲಾಖೆಯದ್ದು ಇರ್ತದೆ. ಆದರೆ ಪೊಲೀಸರು ಮಾತ್ರ ಅದು ಎಲ್ಲಾ ರೀತಿಯಲ್ಲಿ ಎಲ್ಲಾ ಮನೆ ಮನೆ ಅಥವಾ ಎಲ್ಲಾ ಕಡೆ, ಎಲ್ಲಾ ಬೀದಿ ಬೀದಿನಲ್ಲಿ ಮತ್ತು ಎಲ್ಲಾ ಮೊಹಲ್ಲಾಗಳಲ್ಲಿ ಮತ್ತೆ ಎಲ್ಲಾ ಭಾಗಗಳಲ್ಲಿ ಅದು ಇರಕ್ ಸಾಧ್ಯ ಇಲ್ಲ. ಅದಕ್ಕೆ ಬಹಳ ಮುಖ್ಯವಾಗಿ ಏನಂದ್ರೆ ಸಾರ್ವಜನಿಕ ಸಹಭಾಗಿತ್ವ ಬಹಳ ಬೇಕಾಗುತ್ತದೆ. ಸಾರ್ವಜನಿಕ ಸಹಭಾಗಿತ್ವ ಪೊಲೀಸರ ಜೊತೆಗಿದ್ರೆ ಅಂತಹ ಪ್ರದೇಶಗಳಲ್ಲಿ ಒಂದು ಒಳ್ಳೆ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ದಿಶೆಯಲ್ಲಿ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಗೃಹ ಸಚಿವರ ನೇತೃತ್ವದಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿ ಕಾರ್ಯಗತಿಗೆ ತಂದಿದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾದ ಒಂದು ಕಾರ್ಯಕ್ರಮ ಅಂದ್ರೆ ಮನೆ ಮನೆಗೆ ಪೊಲೀಸರು. ಇದು ನಮ್ಮ ಮಾನ್ಯ ಗೃಹ ಸಚಿವರ ಕನಸಿನ ಕೂಸು ಅಂತ ಹೇಳ್ಬಹುದು. ಯಾಕಂದ್ರೆ ಒಂದೂವರೆ ತಿಂಗಳ ಹಿಂದೆ ಗೃಹ ಸಚಿವರು ಬೆಂಗಳೂರು ನಗರ ಪೊಲೀಸ್ ರಿವ್ಯೂ ಮಾಡೋದಕ್ಕೆ ಬಂದಿದ್ರು. ಆ ರಿವ್ಯೂ ಮಾಡುವಾಗ ಅವರು ಆ ಚಿಂತನೆಯನ್ನ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೊಟ್ಟರು. ಯಾಕೆ ನಾವು ಪೊಲೀಸರು ಸಾರ್ವಜನಿಕರ ಜೊತೆಗೆ ಜಾಸ್ತಿ ನಾವು ಹತ್ರ ಯಾಕೆ ಹೋಗ್ಬಾರ್ದು, ಮತ್ತೆ ಅವ್ರ ಜೊತೆಗೆ ಅವ್ರ ಜೊತೆಗೆ ಮಿಂಗಲ್ ಆಗಿ ಮತ್ತೆ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ನಾವು ಯಾಕೆ ಪರಿಣಾಮಕಾರಿಯ ಕೆಲಸ ಯಾಕೆ ಮಾಡಬಾರ್ದು ಅಂತ. ಸೊ ಆ ವಿಷಯನ ಅವರು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮನೆ ಮನೆ ಪೊಲೀಸರು ಅಂತ ನಾವು ಯಾಕೆ ಕರೀಬಾರ್ದು ಅಂತ ಒಂದು ಯೋಜನೆಯನ್ನ ನಮಗೆ ಕೊಟ್ಟಿದ್ದಾರೆ. ಸೊ ಆ ಯೋಜನೆಯ ಉದ್ಯುತವಾಗಿ ಇವತ್ತು ಉದ್ಘಾಟನೆ ಬೆಂಗಳೂರು ನಗರ ಪೊಲೀಸವರು ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ನಮ್ಮ ಪೊಲೀಸ್ ಕಮಿಷನರ್ ಸೀಮಾಂತ್ ಸಿಂಗ್ ಮತ್ತೆ ಎಲ್ಲ ಅಧಿಕಾರಿ ಮಿತ್ರರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಬಹಳ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಬೇಕು ಅಂತ ನಾನು ಕೇಳ್ಕೊಂತೀನಿ. ಯಾಕಂದ್ರೆ ಸಾಮಾನ್ಯವಾಗಿ ಪೊಲೀಸರು ಅಂದ್ರೆ ಅದು ಒಂದು ಬ್ರಿಟಿಷ್ ಕಾಲದಲ್ಲಿ ಏನು ಒಂದು ಕ್ರೂರಿಯಾಗಿ ಒಂದು ವ್ಯವಸ್ಥೆ ಇರ್ತಾ ಇತ್ತು. ಅಂದ್ರೆ ಕಲೋನಿಯಲ್ ಇತ್ತು. ಬ್ರಿಟಿಷ್ ಅವರು ತಮ್ಮ ಆಡಳಿತ ಮತ್ತು ತಮ್ಮ ಏನು ರೂಲ್ ಏನಿದೆ ಅದನ್ನ ಮುಂದುವರಿಸಲಿಕ್ಕಾಗಿ ಒಂದು ಪೊಲೀಸ್ನ ಒಂದು ಕ್ರೂರಿ ಒಂದು ಪಡೆಯನ್ನ ನಿರ್ಮಾಣ ಮಾಡಿದ್ರು. ಅದು ಮೆನಿ ಟೈಮ್ಸ್ ಅದು 1947 ಆದ್ಮೇಲೆ ಅದು ಬದಲಾವಣೆ ಆಗ್ಬೇಕಾಗಿತ್ತು. ಬಟ್ ಆದ್ರೆ ಇನ್ನು ಸ್ವಲ್ಪ ಆ ಒಂದು ಏನು ಅದು ಹಳೆ ಕಾಲದ್ದು ಏನು ಧೋರಣೆಗಳು ಅಂತ ನಾವೇನ್ ಹೇಳ್ತೀವಿ, ಅದು ಇನ್ನ ಬಹಳಷ್ಟು ಜಾಗದಲ್ಲಿ ಉಳ್ಕೊಂಡಿರ್ತದೆ. ಸೊ ಅದರಿಂದ ಸಾರ್ವಜನಿಕರು ಸಾಮಾನ್ಯವಾಗಿ ಪೊಲೀಸಿಂದ ಸ್ವಲ್ಪ ದೂರ ಇರೋಣ ಅಂತ ಭಾವನೆಗಳು ಇರ್ತವೆ. ಬಹಳ ಜನ ಪೊಲೀಸರು ಅಂದ್ರೆ ಸ್ವಲ್ಪ ಅವ್ರ ಸವಾಸ ಬೇಡ ಅಥವಾ ಅವ್ರ ಜೊತೆ ಮಿಂಗಲ್ ಆಗೋದು ಬೇಡ ಅಂತ ಒಂದು ಭಾವನೆಗಳು ಇರ್ತದೆ. ಅದನ್ನ ಹೋಗಲಾಡಿಸಿ ಆ ಸಾರ್ವಜನಿಕರು ಪೊಲೀಸರ ಜೊತೆ ಕೈ ಜೋಡಿಸಿದ್ರೆ ಇದು ನಾವು ಈ ಯಾವುದೇ ಒಂದು ಏರಿಯಾಗಳಲ್ಲಿ ಒಂದು ಒಳ್ಳೆ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಬರೀ ನಾನು ಮುಂಚೆ ಹೇಳಿದ ಹಾಗೆ ಪೊಲೀಸರು ಎಲ್ಲಾ ಕಡೆ ಅಂದ್ರೆ ಓಮ್ನಿ ಪ್ರೆಸೆಂಟ್ ಆಗಿ ಇರಕ್ ಸಾಧ್ಯ ಇಲ್ಲ, ಎಲ್ಲಾ ಕಡೆ ಇರಕ್ ಸಾಧ್ಯ ಇಲ್ಲ. ಎಲ್ಲಾ ಕಡೆ ಸಾರ್ವಜನಿಕರು ಸ್ವಲ್ಪ ಅವರ ಬೀದಿಗಳಲ್ಲಿ ಅಥವಾ ಅವ್ರ ಮೊಹಲ್ಲಾಗಳಲ್ಲಿ ಯಾವ್ದಾದ್ರು ಚಟುವಟಿಕೆಗಳು ನಡೀತಾ ಇರುವಾಗಾದ್ರೆ ಅಥವಾ ಅನೈತಿಕ ಚಟುವಟಿಕೆಗಳಾಗ್ಲಿ ಅಥವಾ ಬೇರೆ ಯಾವ್ದಾದ್ರು ಕ್ರಿಮಿನಲ್ ಆಕ್ಟಿವಿಟಿಗಳಾದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪೊಲೀಸರಿಗೆ ಹಂಚ್ಕೊಂಡ್ಬಿಟ್ರೆ ಅದನ್ನ ಪೊಲೀಸರು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಲಿಕ್ಕೆ ಮತ್ತೆ ಅದನ್ನ ಪತ್ತೆ ಹಚ್ಚಲಿಕ್ಕೆ ಮತ್ತೆ ಅದನ್ನ ಸದ್ದೆ ಬಡಿಯಲಿಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಸಮಾಜದಲ್ಲಿ ನೆಮ್ಮದಿ ಇರ್ಬೇಕಾದ್ರೆ, ಒಂದು ಒಳ್ಳೆ ವ್ಯವಸ್ಥೆ ನಿರ್ಮಾಣ ಆಗ್ಬೇಕಾದ್ರೆ ಯಾರು ದುಷ್ಟರು ಯಾರಿದ್ದಾರೆ ಅವ್ರಿಗೆ ಗುರುತಿಸಿ ಅವ್ರಿಗೆ ಶಿಕ್ಷೆ ಆಗ್ಬೇಕಾಗುತ್ತದೆ. ಇಲ್ಲ ಅಂದ್ರೆ ಸಜ್ಜನರು ಅಥವಾ ಒಳ್ಳೆ ಜನರ ಜೀವನ ಅಷ್ಟು, ಬದುಕು ಅಷ್ಟು ಸುಲಭವಾಗಿರೋದಿಲ್ಲ. ಯಾಕಂದ್ರೆ 99%, ಶೇಕಡ 99ರಷ್ಟು ಜನ ಒಳ್ಳೆಯ ಜನ ಇರ್ತಾರೆ. ಯಾವುದೇ ತಾವು ನೋಡಿರಬಹುದು, ತಮ್ಮ ಏರಿಯಾಗಳು ತಾವು ನೋಡಿರಬಹುದು, 99% ಜನ ತುಂಬಾ ಒಳ್ಳೆಯವರು ಇರ್ತಾರೆ. ಆದ್ರೆ ಎಲ್ಲೋ ಒಂದು 1% ಅಥವಾ ಅರ್ಧ ಪರ್ಸೆಂಟ್ ಜನ ದುಷ್ಟರು ಯಾರಿರ್ತಾರೆ, ಅದರಿಂದ ಸಮಾಜದ ಶಾಂತಿ ಹಾಳಾಗ್ತದೆ. ಸೊ ಅದನ್ನ ಅವ್ರು ಗುರುತಿಸಬೇಕಾದ್ರೆ ನಾವು ಸಾರ್ವಜನಿಕರ ಸಹಾಯ ನಮ್ಗೆ ಬಹಳ ಬೇಕಾಗುತ್ತದೆ. ಸೊ ಅದರಿಂದ ಈ ಒಂದು ಕಾರ್ಯಕ್ರಮದ ಮುಖಾಂತರ ಪೊಲೀಸರು ಪ್ರತಿಯೊಂದು ಮನೆಗಳಿಗೆ ಭೇಟಿ ನೀಡ್ತಾರೆ, ಮತ್ತೆ ಅಲ್ಲಿ ಸಾರ್ವಜನಿಕರ ಜೊತೆಗೆ ಜಾಸ್ತಿ ಹೊಂದಾಣಿಕೆಯನ್ನ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕು ಅಂತ ನಾನು ಕೇಳ್ಕೊಂತೀನಿ. ಮತ್ತೆ ನಾವು ಸಹ ಪೊಲೀಸ್ ಇಲಾಖೆಯಿಂದ ವತಿಯಿಂದ ಎಲ್ಲ ಸಾರ್ವಜನಿಕರ ಏನು ನಿರೀಕ್ಷೆ ಅಥವಾ ಆಶೋತ್ತರಗಳೇನಿದೆ ಅದನ್ನು ನಾವು ಅರ್ಥ ಮಾಡಿಕೊಂಡು ಶಕ್ತಿ ಮೀರಿ ದುಡಿತೀವಿ ಅಂತ ನಾನು ಆಶ್ವಾಸನೆ ಕೊಟ್ಟು ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.